ಕೇಂದ್ರ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ಐದು ಪ್ರಶ್ನೆಗಳನ್ನು ಕೇಳಿದೆ. ಇ ವಿ ಎಂ ವಿವಿಪ್ಯಾಟ್ ಕುರಿತ ತಾಂತ್ರಿಕತೆಯ ಬಗ್ಗೆ ಪ್ರಶ್ನೆ ಕೇಳಿದೆ. ಅದು ಇ ವಿ ಎಂ ಏನು ಕಥೆ ಇದರದ್ದು, ವಿವಿಪ್ಯಾಟ್ ಇದರ ಟೆಕ್ನಾಲಜಿ ಏನು ಕಥೆ ಇದು ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್. ಕಾರ್ಯನಿರ್ವಹಣೆಯ ಬಗ್ಗೆ ಸ್ಪಷ್ಟನೆ ಕೇಳಿದೆ ಸುಪ್ರೀಂ ಕೋರ್ಟ್. ಇಲ್ಲಿ ಮಧ್ಯಾಹ್ನ ಎರಡು ಗಂಟೆ ಒಳಗಡೆ ಇದಕ್ಕೆ ನೀವು ಉತ್ತರ ಕೊಡಬೇಕು ಅಂತ ಸೂಚನೆ ಕೂಡ ಹೋಗಿದೆ. ಚುನಾವಣಾ ಅಧಿಕಾರಿಗೇ ನೀವು ಹಾಜರಾಗಿ ಉತ್ತರ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಏಪ್ರಿಲ್ ಹದಿನೆಂಟನೇ ತಾರೀಕು ವಿಚಾರಣೆ ನಡೆಸಿ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕಾಯ್ದಿರಿಸಿತ್ತು. ವಿವಿಪ್ಯಾಟ್ ಮತ್ತು ಇ ವಿ ಎಂ ತಾಳೆ ಹಾಕಿ ಅಂತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆ ಆಗಿತ್ತು. ಈ ವಿ ವಿ ಪ್ಯಾಟಲ್ಲಿ ಏನು ಬರುತ್ತೋ, ವಿ ವಿ ಪ್ಯಾಟಿಗೆ ಒಂದು ಓಟು ಹಾಕ್ತೀರಿ, ಎ ಬಿ ಸಿ ಯಾವುದಕ್ಕೂ ಒಂದು ಓಟು ಒತ್ತು ಒತ್ತೀರಿ ನೀವು, ಒಂದು ಗುರುತಕ್ಕೆ ಹಾಕ್ತೀರಿ, ಆ ಗುರುತು ಕಾಣಿಸುತ್ತೆ ನಿಮಗೆ ವಿ ವಿ ಪ್ಯಾಟ್. ಇಲ್ಲಿ ನೀವೇನು ಇ ವಿ ಎಮಲ್ಲಿ ಒತ್ತಿರ್ತೀರೋ ಈ ಕಡೆ ನೀವು ವಿ ವಿ ಪ್ಯಾಟಲ್ಲಿ ಆ ಮಷೀನಲ್ಲಿ ನೋಡಿದಾಗ ಹೌದು, ಓ ನಾನು ಇವ್ರಿಗೆ ಹಾಕಿದ್ದೀನಿ, ಇವರದೇ ಚಿಹ್ನೆ ಬಂತು ಅಂತ ಕಾಣುತ್ತೆ. ಇದರಲ್ಲಿದ್ದ ತಕರಾರುಗಳೇನು ಅಂತ ಹೇಳಿದ್ರೆ, ಸ್ವಾಮಿ ಆ ಚೀಟಿ ಆ ಬಾಕ್ಸ್ಗೆ ಬೀಳೋವರೆಗೂ ನಮಗೆ ಅಲ್ಲಿ ಬೆಳಕಿರಬೇಕು. ಬರೀ ಒಂದು ಏಳು ಸೆಕೆಂಡ್ ಇಟ್ಟಿರ್ತಾರೆ, ಅದು ಒಳಗಡೆ ಬೀಳೋದು ನಮಗೆ ಕಾಣಿಸಲ್ಲ, ಇದಾಗಬೇಕು ಅಂತ ಒಂದು ಭಾಗ ಆಯಿತು. ಎರಡನೇ ಭಾಗ ಆಯ್ತು ಸ್ವಾಮಿ, ಈಗ ಇವ್ರು ಇ ವಿ ಎಮ್ ಎಲ್ಲೇನೋ ಮಾಡ್ಕೊಳ್ತಾರಲ್ಲ, ಚೀಟಿ ಅಂತೂ ಬಂದು ಬಿದ್ದಿರುತ್ತೆ ಬಾಕ್ಸ್ಗೆ. ಯಾಕೆಂದರೆ ಇ ವಿ ಎಮ್ಮಲ್ಲಿ ಏನೋ ಅದು ಸಮಸ್ಯೆ ಇದೆ, ಅದು ಮಾಡಿ ಮೋಸ ಮಾಡಿದ್ರು ಅಂತ ಅಂದ್ಕೊಂಡ್ರೆ ಈ ಚೀಟಿ ಇದ್ದು ಬಿಡುತ್ತಲ್ಲ ಸ್ವಾಮಿ, ಈ ಬಾಕ್ಸಿಗೆ ಬಂದೆಲ್ಲ ಓಟ್ ಹಾಕಿರೋ ಚೀಟಿ ಬೀಳುತ್ತಲ್ಲ, ಇ ವಿ ಎಮ್ ಕೌಂಟ್ ಇವ್ರೊಂದು ಕಡೆ ಮಾಡ್ಕೊಳ್ಳಿ, ಈ ಬಾಕ್ಸ್ಗಳಲ್ಲಿ ಬಂದು ಬಿದ್ದಿರುವಂತಹ ಚೀಟಿಗಳನ್ನು ಕೂಡ ಕೌಂಟ್ ಮಾಡಿ ಒಮ್ಮೆ ಅರ್ಜಿ ಹೋಗಿತ್ತು. ನಾವು ನಂಬೋದು ಹೇಗೆ ಇವರನ್ನು ಅಂತ. ಈ ವಿಚಾರಗಳಿಗೂ ಸಂಬಂಧಪಟ್ಟಂತೆ ಕೋರ್ಟ್ ವಿಚಾರಣೆ ಕೂಡ ಮಾಡಿದೆ. ನಾಲ್ಕು P I L public interest ಲಿಟಿಗೇಷನ್ಗಳನ್ನು ಕೂಡ ಅರ್ಜಿಗಳನ್ನು ಒಂದುಗೂಡಿಸಿ ವಿಚಾರಣೆ ಮಾಡ್ತಾ ಇದೆ ಸುಪ್ರೀಂ ಕೋರ್ಟ್. ಇದರ ನಡುವೆ ಕಾಸರಗೋಡ್ದು ಒಂದಷ್ಟು ಸಮಸ್ಯೆ ಆಗಿತ್ತಲ್ಲಿ, ಅಲ್ಲಿ ಒಂದು ಓಟ್ ಹಾಕಿದ್ರೆ ಇನ್ಯಾರಿಗೋ ಎರಡು ಬಿದ್ದಿತ್ತು ಅಂತ, ಎರಡು ಬಿದ್ದುಬಿಟ್ಟಿತ್ತು ಅಂತ. ಹಾಗಾಗಿ ಇಲ್ಲೇನು ಹೇಳ್ತಿದ್ದಾರೆ, ನಮ್ಗೆ ಬರೀ ಏಳು ಸೆಕೆಂಡ್ಗಳ ಬೆಳಕಲ್ಲಿ ನಮಗೆ ಸಾಲಲ್ಲ, ಅದು ಆ ಒಂದು ಪೂರ್ತಿ ಅದು ಬಾಕ್ಸ್ಗೆ ಬೀಳೋವರೆಗೂ ಕೂಡ ನಮಗಲ್ಲೊಂದು ಬೆಳಕಿರಬೇಕು ಅಂತ ಕೂಡ ಒಂದು ತಕರಾರಿತ್ತು. ಜೊತೆಗೆ ದೊಡ್ಡ ದೇಶ ಏನೇ ಇರಲಿ ಯಾರೇ ಇರಲಿ, ಅರ್ಜಿ ಹಾಕಿರೋದು ಆ್ಯಂಗಲ್ ಏನು ಅಂತ ಹೇಳಿದ್ರೆ, ಇಷ್ಟು ದೊಡ್ಡ ದೇಶ ಇದೆ, ದೊಡ್ಡ ಮಾನವ ಸಂಪನ್ಮೂಲ ಇದೆ, ಇ ವಿ ಎಮಲ್ಲಿ ಕೌಂಟ್ ಮಾಡಲಿ, ಯಾರಿಗೋ ಒಬ್ರಿಗೆ ಡೌಟ್ ಇರುತ್ತಪ್ಪ. ಅಥವಾ ಒಂದು ಜನಗಳಿಗೆ ಇದೊಂದು ಪಾರದರ್ಶಕವಾಗಿರಬೇಕು ಎಲೆಕ್ಷನ್ ಅಂದರೆ, ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಆಗಬೇಕು ಇಲ್ಲಿ ಅಂದಾಗ ಏನಾಗುತ್ತೆ, ಇಂಥ ವಿಚಾರಗಳಲ್ಲಿ ಆ ನಿಮಗೆ ವಿ ವಿ ಪ್ಯಾಟಲ್ಲಿ ಬಂದು ಬಿದ್ದಿರ್ತಕ್ಕಂಥ ಚೀಟಿಗಳನ್ನು ಕೂಡ ಕೌಂಟ್ ಮಾಡಿಬಿಡಿ. ಬೂತ್ ಏಜೆಂಟ್ಗಳಿಗೂ ಅಲ್ಲೇ ಇರ್ತಾರೆ, ಒಂದೊಂದು ಪಾರ್ಟಿಯಿಂದ ಒಬ್ಬ ಏಜೆಂಟಲ್ಲಿ ಕೂತಿರ್ತಾನೆ ಕೌಂಟಿಂಗ್ ಸೆಂಟರ್ಗಳಲ್ಲಿ, ಅವನಿಗೂ ಸಮಾಧಾನ, ಹೌದು ಇವ್ರು ಇ ವಿ ಎಮಲ್ಲಿ ಏನು ಹೇಳಿದ್ರೋ ಚೀಟಿಗಳಲ್ಲೂ ಅದೇ ಬಂದಿದೆ ಅಂತ ಹೇಳಿ. ಇಲ್ಲೆಲ್ಲ ನಾವು ಅದನ್ನು ಎಣಿಕೆ ಮಾಡುವ ರೀತಿಯಲ್ಲಿ ಮುದ್ರಿಸಿಲ್ಲ ಅಂತ ತುಂಬ ಕಷ್ಟ ಏನು ಆಗಲಾರದು. ನಿಜವಾಗ್ಲೂ ಒಂದು ಆಯೋಗ ಚೆಕ್ ಮಾಡಿಕೊಂಡ್ರೆ ಒಂದು ವೇಳೆ ಅದನ್ನು ಮುದ್ರಿಸ್ಬಿಟ್ಟು ಕೌಂಟ್ ಮಾಡಿಬಿಟ್ರು ಕೂಡ ಕಷ್ಟವಾಗಲಿಕ್ಕಿಲ್ಲ, ತಡವಾಗಿ ಪ್ರಕಟಿಸಬೇಕಾದ್ರೆ ಏನು ಅರ್ಜೆಂಟ್ ಏನಿಲ್ಲ. ಇದು ಯಾಕಾಗಿಲ್ಲ ಅಂತ ಕೂಡ ಒಂದಷ್ಟು ಪ್ರಶ್ನೆಗಳಿವೆ ಇಲ್ಲಿ. ಚುನಾವಣಾ ಆಯೋಗಕ್ಕೆ ಕೇಳಿರೋದು, ಮೈಕ್ರೋ ಕಂಟ್ರೋಲರನ್ನು ನಿಯಂತ್ರಣ ಘಟಕದಲ್ಲಿ ಸ್ಥಾಪಿಸಲಾಗಿದೆಯೇ ಅಥವಾ ವಿ ವಿ ಪ್ಯಾಟ್ನಲ್ಲಿ ಸ್ಥಾಪಿಸಿದ್ದೀರಾ? ಮೈಕ್ರೋ ಕಂಟ್ರೋಲ್ ಮೈಕ್ರೋ ಕಂಟ್ರೋಲರ್ ಒಂದು ಬಾರಿ ಪ್ರೋಗ್ರಾಮೆಬಲ್ ಆಗಿದೆಯಾ, ಒಮ್ಮೆ ಪ್ರೋಗ್ರಾಮೆಬಲ್ ಆಗಿದೆಯಾ ಅದು ಅಂತ. ಚಿಹ್ನೆ ಲೋಡಿಂಗ್ ಘಟಕಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಘಟಕಗಳು ಲಭ್ಯವಿದೆ?
ಚುನಾವಣಾ ಅರ್ಜಿಯನ್ನು ಸಲ್ಲಿಸುವ ಮಿತಿ ಅವಧಿ ಮೂವತ್ತು ದಿನಗಳು ಅಂತ ಇ ಸಿ ಹೇಳಿದೆ. ಹೀಗಾಗಿ ಇ ವಿ ಎಮ್ಗಳನ್ನು ಮೂವತ್ತು ದಿನಗಳವರೆಗೆ ಉಳಿಸಿಕೊಳ್ಳಲಾಗುತ್ತೆ. ಆದರೆ ಪ್ರಜಾಪ್ರತಿನಿಧಿ ಕಾಯ್ದೆ ಪ್ರಕಾರ ನಲವತ್ತೈದು ದಿನಗಳು ಯಾಕೆ ಯಾಕೆ ಇಟ್ಕೋಬೇಕು ಅದನ್ನು? ದಯವಿಟ್ಟು ಸ್ಪಷ್ಟೀಕರಣ ಕೊಡಿ ಇದಕ್ಕೆ. ಪ್ರಶ್ನೆ ಐದು, E V M, V V PAT ಮತ್ತು ನಿಯಂತ್ರಣ ಘಟಕಗಳನ್ನು ಒಟ್ಟಿಗೆ ಅಥವಾ ಪ್ರತ್ಯೇಕವಾಗಿ ಸಂಗ್ರಹ ಮಾಡಲಾಗಿದೆಯಾ? ಈ ಥರದೆಲ್ಲ ಪ್ರಶ್ನೆಗಳಿದೆ. ಇದಕ್ಕೇನು ಉತ್ತರ ಬರುತ್ತೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನಡೆಸ್ಕೊಳ್ಳಿಕ್ಕೆ ಪ್ರಭು ಇದ್ದಾರೆ. ಪ್ರಭು, ಸುಪ್ರೀಂ ಕೋರ್ಟ್ ಕೇಳಿರುವಂತಹ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗದ ಕಡೆಯಿಂದ ಉತ್ತರ ಸಿಗ್ತಾ ಇದೆಯಾ ಈಗ ಅಂತ?
ರಮಾಕಾಂತ್, ಖಂಡಿತವಾಗ್ಲೂ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ಐದು ಪ್ರಶ್ನೆಗಳನ್ನು ಮುಂದೆ ಇಟ್ಟಿದೆ. ಈ ಹಿಂದೆ ಏಪ್ರಿಲ್ ಹದಿನೆಂಟಕ್ಕೆ ವಿಚಾರಣೆ ನಡೆಸಲಾಗಿತ್ತು. ಈ ಕಾಸರಗೋಡಿನ ಮತಯಂತ್ರ ದೋಷದ ಸಂಬಂಧಪಟ್ಟಂಗೆ ವಿಚಾರಣೆ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು, ಸಂಘ ಸಂಸ್ಥೆಗಳು, ಸಾಮಾಜಿಕ ಹೋರಾಟಗಾರರು ಕಳೆದ ಒಂದು ವರ್ಷಗಳಿಂದ ಅರ್ಜಿಯನ್ನು ಸಲ್ಲಿಸ್ತಾ ಬರ್ತಾ ಇದ್ರು. ಅವತ್ತು ವಿಚಾರಣೆ ನಡೆದಿತ್ತು. ಅವತ್ತು ಕೂಡ ಇದೇ ರೀತಿ ಕೆಲವೊಂದಿಷ್ಟು ಟೆಕ್ನಿಕಲ್ ಪಾಯಿಂಟ್ಸ್ಗಳನ್ನ ಅಥವಾ ಟೆಕ್ನಿಕಲ್ ಪ್ರಶ್ನೆಗಳನ್ನ ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟ್ ಕೇಳಿತ್ತು. ವಿ ವಿ ಪ್ಯಾಟ್ ಮತ್ತು ಇ ವಿ ಎಂ ತಾಳೆ ಹಾಕಬಹುದಾ ತಾಳೆ ಹಾಕಬಹುದಾ ಮತ್ತು ವಿ ವಿ ಪ್ಯಾಟ್ ಇಲ್ಲಿರುವಂತಹ ಎಲ್ಲವನ್ನು ಚೀಟಿಗಳನ್ನು ಕೂಡ ಎಣಿಕೆ ಮಾಡಬಹುದಾ ಅಂತ ಆಗ ಚುನಾವಣಾ ಆಯೋಗ ಹೇಳಿತ್ತು. ವಿ ವಿ ಪ್ಯಾಟ್ಗಳಲ್ಲಿನ ಆ ಒಂದು ಚೀಟಿಗಳನ್ನು ಕಂಪ್ಲೀಟ್ ಆಗಿ ಎಣಿಕೆ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಆ ಒಂದು ಹಾಳೆ ಏನಿರುತ್ತೆ ಅಥವಾ ಚೀಟಿ ಏನಿರುತ್ತೆ ಅದು ಬೆರಳಿಗೆ ಅಂಟ್ಕೊಂಡು ಬಿಡುತ್ತೆ, ಹಾಗಾಗಿ ಕಷ್ಟ ಸಾಧ್ಯ ಅಂತೇಳಿ ಐದರಿಂದ ಆರು ಸಾವಿರ ಒಂದು ವಿ ವಿ ಪ್ಯಾಟ್ನಲ್ಲಿ ಚೀಟಿಗಳು ಸಂಗ್ರಹ ಆದರೆ ನೀವು ಐದರಿಂದ ಆರು ಅವರ್ ಯಾಕೆ ತೆಗೆದುಕೊಳ್ತೀರಿ ರೀತಿ ಸುಪ್ರೀಂ ಕೋರ್ಟ್ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿತ್ತು. ಬಟ್ ಈಗ ಕೇಳಿರುವಂತಹ ಪ್ರಶ್ನೆಗಳು ಈ ಮೈಕ್ರೋ ಕಂಟ್ರೋಲರ್ ಅನ್ನುವಂಥ ಒಂದು ಚಿಪ್ ಬರುತ್ತೆ. ಅಂದರೆ ಈಗ ನಾವು ಕಂಪ್ಯೂಟರಲ್ಲಿ ಸಿ ಪಿ ಯು ಆಗಿರ್ಬೋದು, ಬೇರೆ ಬೇರೆ ಸಾಧನಗಳನ್ನು ಏನು ಬಳಕೆ ಮಾಡ್ತೀವಿ, ಅದನ್ನು ಒಂದು ಮೆದುಳಿನ ಥರ ಕೆಲಸವನ್ನು ಮಾಡುವಂಥ ಒಂದು ಸಾಧನ ಆಗಿದೆ. ಇದು ಇ ವಿ ಎಮ್ನಲ್ಲಿ ಅಳವಡಿಸಲಾಗಿರುತ್ತೆ. ಅಂದರೆ ಇ ವಿ ಎಮ್ ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಈ ರಿಮೋಟ್ ಕಂಟ್ರೋಲ್ ಆಗಿರ್ಬೋದು, ಈ ಆಟಿಕೆ ಸಾಮಾನುಗಳೇನಾಗಿರುತ್ತೆ ಅಲ್ಲಿ ಬಳಕೆ ಮಾಡುವಂಥ ಒಂದು ಕಂಟ್ರೋಲರ್ ಆಗಿದೆ. ಅಂದರೆ ಇದನ್ನು ಮೊದಲೇ ಪ್ರೋಗ್ರಾಮಿಂಗ್ ಮಾಡಲಾಗಿರುತ್ತೆ ಅಂತೇಳಿ ಚುನಾವಣಾ ಅಧಿಕಾರಿಗಳು ಈ ಹಿಂದೆ ಕೂಡ ಇದರ ಬಗ್ಗೆ ಹೇಳ್ತಾ ಬರ್ತಾ ಇದ್ರು. ಬಟ್ ಈಗ ಉಪ ಚುನಾವಣಾ ಆಯುಕ್ತ ವ್ಯಾಸ್ ಅವರು ಕೋರ್ಟ್ಗೆ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡ್ಬೋದು.
Okay
but ಇನ್ನೂ ಕೂಡ ಸುಪ್ರೀಂ ಕೋರ್ಟ್ ಗೊಂದಲ ಇದೆ ಅಂತಾನೆ ವಾದ ಮಾಡ್ತಾ ಇದೆ. ಬಟ್ ಈಗ ಇ ವಿ ಎಂ ಮತ್ತು ವಿ ವಿ ಪ್ಯಾಟ್ ನಡುವೆ ತಾಳೆ ಹಾಕುವಂತಹ ಒಂದು ಕೆಲಸಗಳಾಗುತ್ತಾ ಇಲ್ವಾ, ಅದನ್ನು ಕಂಪ್ಲೀಟ್ ಆಗಿ ಎಣಿಕೆ ಮಾಡಬಹುದಾ ಇಲ್ವಾ, ಕೆಲವೊಂದಿಷ್ಟು ವಿಚಾರಗಳನ್ನ ಬಿಟ್ಕೊಡ್ಲಿಕ್ಕೆ ಚುನಾವಣಾ ಆಯೋಗ ಕೂಡ ಹಿಂದೇಟು ಹಾಕ್ತಾ ಇದೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಬಹುಶಃ ಈ ಐದು ಪ್ರಶ್ನೆಗಳಿಗೆ ಉತ್ತರ ಸಿಗುವಂತಹ ಸಾಧ್ಯತೆಗಳು ದಟ್ಟವಾಗಿದೆ.
okay
Ramakanth.
thank you Prabhu.